ಆತ್ಮ ಪರ ಎಷ್ಟು ಜನ ಇರ್ತಾರೋ ನೋಡಿ, ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಯಾರ ಪರ ಇರ್ತಾರೆ ನೋಡಿ, ಅದಾದ್ಮೇಲೆ ನೀವೇನೋ ಡಿಸೈಡ್ ಮಾಡಿ.
ಹ್ಮ್ ಹ್ಮ್ Ambareesh sir, I agree. ಈಗ ತಾವು ದೇವಸ್ಥಾನವನ್ನ ಕಟ್ತಾ ಇದ್ದೀರಿ, ಅವರು ಶಾಲೆ ಕಟ್ಟಬೇಕು ಅಂತ ಇದ್ದಾರೆ.
ಹ್ಮ್
ಈ ಈ ಪ್ರಕರಣವನ್ನ ಒಂದ್ ಸೈಡ್ ಗಿಡೋಣ. ಮೇಜರ್ ಆಗಿ ಇದೊಂದು ಗೋಮಾಳ, ಹೌದಾ?
ಹ್ಮ್ ಹಾ ಹೌದು
ಈಗ ಅಲ್ಲಿ ಸ್ಥಳೀಯವಾಗಿ ಎರಡು ದೇವಸ್ಥಾನಗಳು ಆಲ್ರೆಡಿ ಇದೆ ಅನ್ನುವಂತಹ ಚರ್ಚೆ.
ಸರ್. ಯಾರು ಸರ್ ಹೇಳಿದ್? ನೀವು ನೋಡಿದ್ದೀರಾ ಸರ್?
ನಾನ್ ನೋಡಿದ್ರೆ ನಿಮ್ಮನ್ ಕೇಳೋ ಅವಶ್ಯಕತೆನೇ ಇರ್ಲಿಲ್ಲ ಮಾನ್ಯ ಅಂಬರೀಶ್ ಅವರೇ.
ನೀವೆಲ್ಲ ಕಣ್ಣಾರೆ ನೋಡ್ದಂಗ್ ಹೇಳ್ತೀರಲ್ಲ ನೀವು. ಇಲ್ಲ ಅಲ್ಲ ಸಾಹೇಬ್ರೆ, ನೀವು ನೋಡ್ದಂಗೆ ಹೇಳ್ತಾ ಇದ್ದೀರಲ್ಲ. ಎರಡ್ ದೇವಸ್ಥಾನ ಯಾವ್ದೈತೆ ಅಲ್ಲಿ? ಎರಡ್ ದೇವಸ್ಥಾನ ಇದೆ ಅಂತ ನೀವು ಹೇಳ್ತಾ ಇದ್ರಲ್ಲ, ನೀವು ನೋಡಿದಿರ ಕಣ್ಣಾರೆ?
ಆ ಗ್ರಾಮದಲ್ಲಿ ಇದಿಲ್ ದೇವಸ್ಥಾನಗಳೇ ಇಲ್ವಾ?
ಈಗ ಒಂದ್ ಐಡಿಯಾ ಮಾಡಿ ಸರ್, ನೀವು ಸ್ಪಾಟ್ ಬಂದ್ರಿ, ಸ್ಪಾಟ್ ಬಂದು ಸ್ಪಾಟ್ ಅಲ್ಲೇ ಗ್ರಾಮಸ್ಥರು ಆತ್ಮ ನಾವೆಲ್ಲ ಇರ್ತೀವಿ, ಅಲ್ಲೇ ಚರ್ಚೆ ನಡೀಲಿ, ಬಹಿರಂಗ ಚರ್ಚೆ ನಡೀಲಿ.
ಹ್ಮ್ ಹ್ಮ್
ಬಹಿರಂಗ ಚರ್ಚೆಗೆ ಬನ್ರಿ, ದೂರವಾಣಿ ಚರ್ಚೆ ಬೇಡ,
ಈಗ ಯಾಕೆ ಬೇಡ ಅಂತ ಇದ್ದೀರಿ?
ಬಹಿರಂಗವಾಗಿ ಚರ್ಚೆ ಆಗಲಿ ಬನ್ರಿ.
ಯಾಕೆ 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 ಈ ಚರ್ಚೆ ಬೇಡ ಅಂತ ಇರೋ ಕಾರಣ ಏನ್ ಸರ್?
ಏ ಚರ್ಚೆ ಬೇಡ ಅಂತಲ್ಲ, ಬಹಿರಂಗವಾಗಿ ಆಗ್ಲಿ ಬನ್ನಿ ಸರ್. ಬಹಿರಂಗ ಎಲ್ರು ಎಲ್ರು ಇರ್ಬೇಕು, ಗ್ರಾಮಸ್ಥರು ಎಲ್ರು ಇರ್ಬೇಕು.
ನೋಡಿ ಸರ್, ನಾನ್ ಕೇಳ್ತಾ ಇರೋದು
ನಾನು ನೀವು ಸರ್, ನಾನು ನೀನು ಇಬ್ಬರೆಲ್ಲ ಚರ್ಚೆ ಮಾಡೋದು ಇದನ್ನ.
ಹ್ಮ್
ಊರಿನ ಎಲ್ಲ ಗ್ರಾಮಸ್ಥರು ಇರ್ಬೇಕು, ಆಗ ಚರ್ಚೆ ಆಗ್ಬೇಕು, ಆಗ್ಲೇ ಕರೆಕ್ಟ್ ಆಗಿರೋದು ಇದು.
ಹ್ಮ್ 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 ಈಗ ಇ ಒ ಮತ್ತೆ ಬಿ ಒ ಅವರುಗಳೆಲ್ಲ ಶಾಲೆ ಕಟ್ಟಬೇಕು ಅಂತ ಮುಂದೋಗ್ತಾ ಇದಾರಂತಲ್ಲ, ಅದ್ರ ಬಗ್ಗೆ ನಿಮ್ ರಿಯಾಕ್ಷನ್ ಏನು?
ಊರಿನ ಗ್ರಾಮಸ್ಥರು ಎಲ್ರ ಮುಂದೆ ಚರ್ಚೆ ಆದ್ರೆ ಏನ್ ಸರ್?
ಇ ಒ ಮತ್ತೆ ಬಿ ಒ ಅವರು ಇಲ್ಲಿ ಶಾಲೆ ಕಟ್ಟುವಂತಹದ್ದು ಸರಿ ಅನ್ನುವಂತಹ ಆ ಹೇಳಿಕೆಗಳನ್ನು ಕೊಡ್ತಾ ಇದಾರಂತೆ, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಪ್ರಾರಂಭ ಮಾಡ್ತಾ ಇದಾರಂತೆ.
ಹಾ ಹಾ
ನಿಮ್ಗೆ ಆಲ್ರೆಡಿ ನೋಟಿಸ್ ಕೂಡ ಕೊಟ್ಟಿದಾರಂತಲ್ಲ, ಅದ್ರ ಬಗ್ಗೆ ತಮ್ಮ ರಿಯಾಕ್ಷನ್?
ಈಗ ಸರ್ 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 ಒಂದ್ ಐಡಿಯಾ ಮಾಡಿ ಸರ್. ನೀವು ಇಒ ಸಾಹೇಬ್ರನ್ನ, ತಹಸೀಲ್ದಾರ್ ಸಾಹೇಬ್ರನ್ನ, ಗ್ರಾಮಸ್ಥರನ್ನ ಎಲ್ರನ್ನೂ ಕರ್ಕೊಂಡು ಸ್ಪಾಟ್ಗೆ ಬಂದ್ಬಿಡ್ರಿ, ಸ್ಪಾಟ್ ಅಲ್ಲೇ ಮಾತಾಡೋಣ.
ಹ್ಮ್ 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 ಹ್ಮ್
ಸ್ಪಾಟ್ ಅಲ್ಲಿ ಬಹಿರಂಗವಾಗಿ ಗ್ರಾಮಸ್ಥರ ಮುಂದೆ ಚರ್ಚೆ ಆಗ್ಲಿ. ಇದು ನನ್ನ ವೈಯಕ್ತಿಕ ಇಲ್ಲ, ಆತ್ಮ ವೈಯಕ್ತಿಕ ಇಲ್ಲ.
ಓಕೆ ಓಕೆ
ಸರ್ವ ಜನಾಂಗದ ಶಾಂತಿಯ ತೋಟ ಗ್ರಾಮ ನಮ್ಮ ಗ್ರಾಮ.
ಹ್ಮ್ ಹ್ಮ್
ನಮ್ಮ ಗ್ರಾಮದಲ್ಲಿ ಹತ್ತು ಜನ ಏನ್ ಹೇಳ್ತಾರೆ ಅದಕ್ಕೆ ಬದ್ಧವಾಗಿ ನಡಿಬೇಕು.
ಹ್ಮ್
ನಾನೇನು ಗ್ರಾಮಕ್ಕೆ ದೊಡ್ಡೆತ್ನ ಕೊಂಬಲ್ಲ, ಆತ್ಮೇನು ಗ್ರಾಮಕ್ಕೆ ದೊಡ್ಡೆತ್ನ ಕೊಂಬಲ್ಲ.
ಓಕೆ
ಗ್ರಾಮದಲ್ಲಿ ಹತ್ತು ಜನ ಏನ್ ಹೇಳ್ತಾರೆ ಅದರಂತೆ ನಡೀಲಿ,
ಹ್ಮ್ ಹ್ಮ್ ಹ್ಮ್
ನನ್ನಂತೆ ನಡೆಯೋದ್ ಬೇಡ, ಆತ್ನಂತೆ ನಡೆಯೋದ್ ಬೇಡ. ಗ್ರಾಮಸ್ಥರು ಹತ್ತು ಜನ ಸೇರಿ ಯಾರು ಏನ್ ಹೇಳ್ತಾರೋ ಹತ್ತು ಜನ ಸೇರಿ ಏ ಇಲ್ಲಪ್ಪ ಅಲ್ಲಿ ದೇವಸ್ಥಾನ ಕಟ್ಟೋದ್ ಬೇಡ, ಸ್ಕೂಲೇ ಕಟ್ಲಿ ಅನ್ಲಿ, ಸ್ಕೂಲೇ ಕಟ್ಟಣ.
ಹ್ಮ್ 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 ಹ್ಮ್
ಏ ಇಲ್ಲಪ್ಪ ಇರೋ ಸ್ಕೂಲ್ನ ಆ ಸ್ಕೂಲ್ ನ ಡೆವಲಪ್ಮೆಂಟ್ ಮಾಡ್ಲಿ, ಇಲ್ಲಿ ದೇವಸ್ಥಾನ ಕಟ್ಟಣ ಅನ್ಲಿ, ದೇವಸ್ಥಾನನೇ ಕಟ್ಟಣ.
ಹ್ಮ್ ಓಕೆ,
ನಮ್ದೇನ್ ತಕರಾರಿಲ್ಲ. ನಮ್ಗೇನು ಗ್ರಾಮಸ್ಥರೆಲ್ಲ ಸೇರಿ ಏನ್ ನಿರ್ಧಾರ ತಗೊಂತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
yes, beautiful sir. ಇಂತ ಈ ತರದ್ದು ಗ್ರಾಮ ಪಂಚಾಯಿತಿ ಮೆಂಬರ್ಗಳಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಜನರು ಯಾವುದು ಬೇಕು ಅಂತಾರೋ, ಆಮೇಲೆ ನೈತಿಕ ರಾಜಕಾರಣಿತನ ಇದೆಯಲ್ಲ, ಅಥವಾ ನೈತಿಕತೆಯ ವಿಕೇಂದ್ರೀಕರಣದ ಆಡಳಿತ ನಡೆಸುವಂತಹದ್ದು ಇದೆಯಲ್ಲ, ಅದು ಬಹಳ ಮುಖ್ಯ ಆಗತ್ತೆ.
ಹಾ ಹ್ಮ್
ನನ್ ನನ್ಗೊಂದು ಸಣ್ಣ ಡೌಟ್ ಇದೆ, ಅದನ್ನ ಕೇಳ್ಬೋದಾ ಸರ್ ನಿಮ್ಗೆ?
ಏನ್ ಕೇಳಿ ಸರ್, ಕೇಳಿ ಸರ್, ತೊಂದರೆ ಇಲ್ಲ.
ತಾವು ಸಾರ್ವಜನಿಕ ಜೀವನದಲ್ಲಿದ್ದೀರಿ, ತಾವು ಗ್ರಾಮ ಪಂಚಾಯತಿ ಸದಸ್ಯರು,
ಹಾ ಹೌದು ಸರ್.
ತಮ್ಮ ಸಂಗಡಿಗರುಗಳೆಲ್ಲ ಇದಾರಲ್ಲ, ಎಸ್ಪೆಷಲಿ ಯಲ್ಲಪ್ಪ,
ಹಾ ಹಾ
ಮಾಧ್ಯಮದವ್ರು ಬಂದಾಗ ಬಹಳ ಅವಾಚ್ಯ ಶಬ್ದಗಳಿಂದ ಬೈದ್ ಬಿಡ್ತಾರಲ್ಲ, ಕಾರಣ ಏನ್ ಸರ್?
ಸರ್ ಅದೇನೋ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್.
ಹಾ ಹಾ
ನಮ್ಮ ಜೀವನ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಟ್ವೆಂಟಿ ಫೋರ್ ಇಂಟು.
ಹ್ಮ್
ಆಮೇಲೆ ನಾನು ಟ್ಯಾಕ್ಸಿ ಡ್ರೈವರು.
ಹ್ಮ್
ಯಾವುದೇ ವಿಚಾರ ಆಗ್ಲಿ ನಮ್ಮ ಪಂಚಾಯತಿಗೆ ಸಂಬಂಧಪಟ್ಟಾಗ ರಾತ್ರಿ ಒಂದು ಗಂಟೆ ಎರಡು ಗಂಟೆಯಲ್ಲಿ ಫೋನ್ ಮಾಡಿದ್ರೆ ಕೂಡ ಟ್ಯಾಕ್ಸಿ ತಗೊಂಡೋಗಿ ಅವ್ರ ಹಾಸ್ಪಿಟ್ಲು ಇನ್ನೊಂದು ಮತ್ತೊಂದು ನೋಡ್ತೀನಿ.
ಏ ನಾನು ಆ ವಿಚಾರದಲ್ಲಿ ಆ ವಿಚಾರದಲ್ಲಿ ಅಂಬರೀಷ್ ಅವರ ವಿಚಾರಧಾರೆಗಳ ಬಗ್ಗೆ ನಮ್ದು ಚಕರನೇ ಇಲ್ಲ.
ಆಸ್ಪತ್ರೆ ವಿಚಾರ ಬಂದಾಗ ನಾನು ಚಾರ್ಜ್ ತಗೊಳಲ್ಲ.
ನೀವು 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 ಜನರಿಗೆ ಸಹಾಯ ಮಾಡ್ತಾ ಇದೀರಿ ಅನ್ನುವಂತಹ ವಿಚಾರ ನಮಗ್ ಗೊತ್ತೂ ಇಲ್ಲ.
ಹ್ಮ್
ಆಸ್ ವೆಲ್ ಆಸ್ ನೀವ್ ಹೆಂಗೆ ದೇವಸ್ಥಾನ ನೀವು ನೋಡಿದೀರಾ ಸರ್ ಅಂತ ಹೇಳಿದ್ರಲ್ಲ, ಇದನ್ನು ನಾನು ನೋಡಿಲ್ಲ. ಆದ್ರೆ ನಿಮ್ ಮಾತನ್ನ ನಾವು ನಂಬ್ತೀವಿ, ಜನಾನುರಾಗಿಗಾಗಿ ಕೆಲಸ ಮಾಡ್ತಾ ಇದೀರಿ ಅಂತ.
ಹ್ಮ್ ಸರ್ ನಂಬಿಕೆನೆ ಸರ್. ಸರ್ ಆಮೇಲೆ ಒಂದ್ ಹೇಳ್ತೀನಿ ಕೇಳಿ ಸರ್.
ಅಂಬರೀಷ್ ಜಸ್ಟ್ ಅ ಮಿನಿಟ್ ಕೇಳಿಸ್ಕೊಳ್ಳಿ ಸರ್, ಪೇಷನ್ಸ್ ಇಲ್ವಲ್ಲ ನಿಮ್ಗೆ, ತಾವು ಗ್ರಾಮ ಪಂಚಾಯತಿ ಮೆಂಬರ್ ಬೇರೆ,
ಹಾ ಸರ್ ಈಗ ಸರ್ ಅಲ್ಲ ಅಲ್ಲ ನಾನು ಹೇಳ್ತೀನಿ ಕೇಳಿಸ್ಕೊಳ್ರಿ ಒಂದ್ ನಿಮಿಷ.
ತಡ್ಕೊಳ್ಳಿ ಸ್ವಲ್ಪ. ನನ್ ನನ್ನ ಪ್ರಶ್ನೆ ಏನಿದೆ, ಆ ಪ್ರಶ್ನೆಯನ್ನ ಆ ಪ್ರಶ್ನೆಯನ್ನ ಕೇಳಿಸ್ಕೊಂಡು ಉತ್ತರ ಕೊಟ್ರೆ ಸಮಾಜಕ್ಕೆ ನಿಮ್ಮಂತವರಿಂದ ಒಂದು ಉತ್ತಮವಾದಂತಹ ವಿಚಾರಧಾರೆ ಹೊರಗಡೆಗೆ ಬರ್ತದೆ.
ಹೇಳ್ಬಿಡಿ ಕೇಳ್ಬಿಡಿ ಸರ್. ಸರಿ ಕೇಳಿ ಸರ್.
ಇಲ್ಲ ಅಂತಂದ್ರೆ ಏನ್ ಮಾತಾಡ್ತಾ ಇದ್ರಿ ಅಂತ ಅರ್ಥ ಆಗಲ್ಲ.
ಸರಿ ಸರಿ ಕೇಳಿ ಸರ್.
ನಾನ್ ಕೇಳ್ತಾ ಇರುವಂತ ಏನಪ್ಪಾ ಅಂತಂದ್ರೆ, ನೀವು ದೇವಸ್ಥಾನ ಕಟ್ಲಿಕ್ಕೆ ಹೋಗ್ತಾ ಇರುವಂತಹ ತಪ್ಪಲ್ಲ,
ಏನ್ ಕ್ವಶನ್ ಕೇಳಿ. ಹ್ಮ್ ಹಾ
ಅವರು ಶಾಲೆ ಕಟ್ಟಬೇಕು ಅಂತ ಇರೋದು ತಪ್ಪಲ್ಲ, ಗ್ರಾಮಕ್ಕೆ ಯಾವ್ದು ಮುಖ್ಯ ಅಂತ ನಿಮ್ಮ ಅನಿಸಿಕೆ ಅಂತ ಕೇಳ್ತಾ ಇರೋದು ನಾನು.
ಹೌದು ಸರ್. ನನ್ನ ಅನಿಸಿಕೆ ಏನ್ ಗೊತ್ತಾ ಸರ್?
ಹ್ಮ್
ನನ್ನ ಅನಿಸಿಕೆ ಒಂದೇ,
ಹ್ಮ್
ಶಾಲೆ ಆಲ್ರೆಡಿ ಇದೆ, ಕಟ್ಟಿದ್ದಾರೆ ಶಾಲೆನ.
ಓಕೆ
ಆ ಶಾಲೆನ ಡೆವಲಪ್ಮೆಂಟ್ ಮಾಡ್ಲಿ.
ಹ್ಮ್
ಅದು ದೇವಸ್ಥಾನಕ್ಕಂತೇಳಿ ಮೀಸಲಿಟ್ಟಿದ್ದಾರೆ ಇಡೀ ಗ್ರಾಮಸ್ಥರೆಲ್ಲ ಸೇರಿ.
ಹ್ಮ್
ಅಲ್ಲಿ ದೇವಸ್ಥಾನ ಕಟ್ಲಿ.
ಹ್ಮ್
ಇಲ್ಲ ಇಡೀ ಗ್ರಾಮಸ್ಥರೆಲ್ಲ ಬಂದು
ಹ್ಮ್
ಇಲ್ಲಿ ಇನ್ನೂ ಒಂದ್ ಶಾಲೆ ಕಟ್ಟೋಣ ಅಂದ್ರೆ ಶಾಲೆನೇ ಕಟ್ಟೋಣ, ಇಲ್ಲಿ ಶಾಲೆ ಬೇಡ ದೇವಸ್ಥಾನ ಕಟ್ಟೋಣ ಅಂತ ಗ್ರಾಮಸ್ಥರು ಹೇಳಿದ್ರೆ ದೇವಸ್ಥಾನನೇ ಕಟ್ಟೋಣ.
ಹ್ಮ್ ಹ್ಮ್
ನಂದದ್ರಲ್ಲೇನು ತಕರಾರಿಲ್ಲ.
ಹ್ಮ್
ನಾನು ನನ್ನ ಗ್ರಾಮಸ್ಥರ ಪರವಾಗಿ ನಿಂತ್ಕೊಂಡಿದ್ದೀನಿ, ನನ್ನ ಗ್ರಾಮಸ್ಥರ ಪರವಾಗಿ ಧ್ವನಿ ಎತ್ತಿದ್ದೀನಿ.
ಓಕೆ. ಆನಂದ್ ಅವರು ಬೇರೆನೆ ಹೇಳ್ತಾರೆ.
ಏನ್ ಹೇಳ್ತಾ ಇದ್ದಾರ?
ಆನಂದ್ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾನು ಓರ್ವ ಗ್ರಾಮ ಪಂಚಾಯಿತಿ ಸದಸ್ಯರು ಮಾಡ್ತಿರುವಂತಹ ಕೆಲಸಗಳಿಗೆ ಚಕಾರ ಇಲ್ಲ, ಆದ್ರೆ ನನ್ ಚಕಾರ ಇರೋದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಎರಡು ಕೋಟಿ ರೂಪಾಯಿಗಳು ಅನುದಾನ ಸಿಗಬಲ್ಲಂತಹ ಒಂದು ಇಂಗ್ಲಿಷ್ ಮಾಧ್ಯಮದ ಶಾಲೆ ಬರುತ್ತೆ.
ಹ್ಮ್ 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 ಹಾ ಹಾ
ಸ್ಥಳೀಯವಾಗಿ ಅಲ್ಲಿರುವಂತಹ ದಲಿತ ಮತ್ತು ಆರ್ಥಿಕವಾಗಿ ಹಿಂದುಳಿದ ಜನಾಂಗಗಳು ಒಂದ್ ಲಕ್ಷ ಎರಡ್ ಲಕ್ಷ ಖರ್ಚು ಮಾಡಿಕೊಂಡು ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಾದ್ರೂ ಒಂದು ಗವರ್ನಮೆಂಟ್ ಆಂಗ್ಲ ಮಾಧ್ಯಮ ಬಂತು ಅಂತ ಹೇಳಿದ್ರೆ ನಮ್ಮ ಎಂಟೈರ್ ಗ್ರಾಮ ಮಾತ್ರ ಅಲ್ಲ, ನಮ್ಮ ಪ್ರಾಂತ್ಯದ ಅಕ್ಕಪಕ್ಕ ಇರುವಂತಹ ಗ್ರಾಮಗಳ ವಿದ್ಯಾರ್ಥಿಗಳು ಕೂಡ ಪೋಷಕರಿಗೂ ಕೂಡ ಇದರಿಂದ ಸಹಾಯ ಆಗುತ್ತೆ ಅನ್ನುವಂತಹ ಮಾಹಿತಿ ಕೊಟ್ರು.
ಹ್ಮ್ ಹ್ಮ್
ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಹಾ ಸರ್, ಈಗ ಅವ್ರು ಎರಡು ಕೋಟಿ ಆಂಗ್ಲಮ ಶಾಲೆ ಕಟ್ತಾರೆ ನೋಡ್ರಿ, ಅದು ಎಲ್ಲಿ ಅಪ್ರೂವಲ್ ಆಗಿದೆಯೋ, ಯಾರು ಅಪ್ರೂವಲ್ ಮಾಡ್ತಾರೋ, ಯಾರು ಕಟ್ತಾರೋ ಅವ್ರನ್ನೂ ಸಮೇತ ಕರ್ಕೊಂಡು ನಮ್ ಗ್ರಾಮಸ್ಥರ ಮುಂದೆ ಬರೋದಕ್ಕೆಲ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಗ್ರಾಮಸ್ಥರ ಹತ್ರ ಹೇಳಿ ಅವರು, ನಾವು ಎರಡು ಕೋಟಿ ರೂಪಾಯಿ ವೆಚ್ಚಯಲ್ಲಿ ಇಲ್ಲಿ ನಾವು ಶಾಲೆ ಕಟ್ಕೊಡ್ತೀರಿ, ನಿಮ್ಗೆಲ್ಲ ಒಳ್ಳೇದಾಗುತ್ತೆ, ಅನುಕೂಲ ಆಗುತ್ತೆ ಅಂತ ಅವ್ರು ಹೇಳಿ ನಮ್ ಗ್ರಾಮಸ್ಥರ ಮುಂದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಏನ್ ಡಿಸೈಡ್ ತಗೊಂತಾರ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಗ್ರೇಟ್ ಗ್ರೇಟ್ ಅಂಬರೀಶ್. ತಾವು ಲಕ್ಷಾಂತರ ಜನ ನೋಡ್ತಾ ಇರುವಂತಹ ಒಂದು ವಾಹಿನಿನಲ್ಲಿ ತಾವು ಲೈವ್ ನಲ್ಲಿ ಹೇಳ್ತಾ ಇದ್ದೀರಿ ಈ ಮಾತನ್ನ. ತಾವು ಕಮಿಟ್ ಆಗ್ತಾ ಇದ್ದೀರಾ ಈ ಮಾತಿಗೆ?
ಹ್ಮ್ sir hundred and two hundred percent sir. Sir ನಮ್ಮ ಗ್ರಾಮಸ್ಥರು, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂಬರೀಶ್.
ಯಾವತ್ತು ನೀವು ಈ ಈ ಚರ್ಚೆಯನ್ನ ಈ ಚರ್ಚೆಯನ್ನು ಯಾವತ್ತು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಏನ್ ಸರ್?
ಈ ಈ ಚರ್ಚೆಗೆ ಓಪನ್ ಸ್ಟೇಜ್ ಚರ್ಚೆಗೆ ಯಾವಾಗ ಸಿದ್ಧರಿದ್ದೀರಿ?
ಸರ್ ನೀವು ಯಾವಾಗ ರೆಡಿ ಆದ್ರೇನು ಸರಿನೇ, ನಮ್ಗೆ ಎರಡ್ ಮೂರ್ ಅವರ್ ಮುಂಚೆ ಹೇಳ್ರಿ ಸಾಕು.
ಅಲ್ಲ, ಎರಡು ಮೂರು ಅವರ್ ಬೇಡ, ಇವತ್ತೇ ನೀವೇ ಲೈವ್ ಅಲ್ಲಿ ಅನೌನ್ಸ್ ಮಾಡ್ಬಿಡಿ.
ಈಗ ನಾಳೆ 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 ಭಾನುವಾರ ಬಂದ್ಬಿಡ್ತೀರಾ
ಈ ಭಾನುವಾರ ಸಿದ್ಧರ ಇರ್ತೀರಾ?
ಸರ್? ಭಾನುವಾರ ನೀವು ಬಂದ್ಬಿಟ್ರೆ ಅಲ್ಲೇ ಗ್ರಾಮಸ್ಥರನ್ನೆಲ್ಲ ಅಲ್ಲೇ ಕರೆಸಿ, ಆಮೇಲೆ ಆತ್ಮ ಆನಂದ್ ಕುಮಾರ್ ಬರ್ಲಿ, ನಮ್ಮ ಸ್ನೇಹಿತರು, ಇಡೀ ನಮ್ಮ ಗ್ರಾಮಸ್ಥರು ಇರ್ತಾರೆ, ಗ್ರಾಮಸ್ಥರು ಬರ್ಲಿ, ಎಲ್ಲ ಅಲ್ಲೇ ಕುತ್ಕೊಂಡು ಚರ್ಚೆ ಮಾಡೋಣ.
ಲೈವ್ ಅಲ್ಲಿ ಲೈವ್ ಅಲ್ಲಿ ಚರ್ಚೆ ಮಾಡೋಣ. ಲೈವ್ ಲೈವ್ ನಲ್ಲಿ
ಹಾ ಲೈವ್ ಅಲ್ಲೇ,
ಲೈವ್ ಅಲ್ಲಿ ಚರ್ಚೆ ಮಾಡೋಣ.
ಹಾ ಲೈವ್ ಅಲ್ಲಿ ಅಲ್ಲೇ ಸ್ಪಾಟ್ ಅಲ್ಲಿ, ಸ್ಪಾಟ್ ಇವಾಗ ಏನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದಬ್ಬಿದ್ದಾರೆ ಅಲ್ಲೇನೆ.
ಎಸ್, ಇದು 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 ಪಂಥಾಹ್ವಾನ ಅಂದ್ರೆ, ಇದು ಪಂಥಾಹ್ವಾನ ಅಂತಂದ್ರೆ.
ಹಾ ಹೌದು ಸರ್, ಅಲ್ಲೇ ಸ್ಪಾಟ್ ಅಲ್ಲೇ ಲೈವ್ ಅಲ್ಲೇ.
Okay, yes, great great thing Ambareesh, great. This is what ಏನಾಗಬೇಕು ಹೇಳಿದ್ರೆ, ಈಗ ಎಲ್ಲರೂ ಕೂಡ ತನ್ನ ಗ್ರಾಮಕ್ಕೆ ಒಳ್ಳೇದಾಗ್ಲಿ ಅಂತ ಅನ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ.
ಹಾ ಹೇಳಿ ಸರ್.
ಯಾರು ಮಾಡಿದ್ರು ಅಷ್ಟೇ, ಅದ ಅದು ಪೊಲಿಟಿಷಿಯನ್ ಮಾಡ್ಲಿ, ಸೋಷಿಯಲ್ ವರ್ಕರ್ ಮಾಡ್ಲಿ, ಜರ್ನಲಿಸ್ಟ್ ಮಾಡ್ಲಿ, ಪೊಲೀಸ್ ಮಾಡ್ಲಿ, ಯಾರು ಆಗ್ಲಿ, ನಾವು ದೇಶ ಮೊದಲು, ರಾಜ್ಯ ಮೊದಲು, ಆನಂತರ ಮನೆ, ವೈಯಕ್ತಿಕ ಹಾಗೂ ಈಗೋ ಸ್ಯಾಟಿಸ್ಫ್ಯಾಕ್ಷನ್, ರೈಟ್?
ಹೌದು ಸರ್, ಹೌದು. ಹ್ಮ್ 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 ಹ್ಮ್
ನಿಮ್ಮಿಂದ ಗ್ರಾಮಕ್ಕೆ ಒಳ್ಳೇದಾಗತ್ತೆ ಅಥವಾ ಆ ಶಾಲೆ ಬರೋದ್ರಿಂದ ಗ್ರಾಮಕ್ಕೆ ಒಳ್ಳೇದಾಗತ್ತೆ ಅಂತಂದ್ರೆ ತಡೆಯೋರು ಯಾರು ಅಂತ. ಆಕಾಶ ನೋಡಕ್ ನೂಕು ನುಗ್ಲಿ ಹಾಕ್ಬೇಕು, ಆಕಾಶ ಆಕಾಶ ನೋಡಕ್ಕೆ ನೂಕು ನುಗ್ಲಿ ಯಾಕೆ ಅಂತ.
ಸರ್ ಯಾರು ಯಾರು ತಡೆಯಕ್ಕಾಗಲ್ಲ ಸರ್. ಸರ್ ಈಗ ಸಾಹೇಬ್ರೆ, ನಾನೊಂದು ಮಾತು ಹೇಳಲ್ಲ ನಿಮ್ಗೆ.
Please go ahead.
ಹತ್ತು ಜನ, ಹಲೋ, ಹತ್ತು ಜನ ಸೇರಿ ಚಪ್ಪಾಳೆ ಹೊಡೆದ್ರೆ ಜೋರಾಗಿ ಸೌಂಡ್ ಬರ್ತಾ, ಒಬ್ರು ಚಪ್ಪಾಳೆ ಹೊಡೆದ್ರೆ ಜೋರಾಗಿ ಸೌಂಡ್ ಬರ್ತಾ ಸಾಹೇಬ್ರೆ?
ಹಾ, ಓಕೆ. ಹತ್ತು ಜನ ಸೇರಿ ಹೊಡೆದ್ರೆ ಚಪ್ಪಾಳೆ ಬರುತ್ತೆ.
ಹತ್ತು ಜನ ಯಾವ ಕಡೆ ಚಪ್ಪಾಳೆ ಹೊಡಿತಾರ ಆ ಕಡೆ ನಾನು ಇರ್ತೀನಿ.
ಓ, ಅಂದ್ರೆ ಇದು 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 ರಾಂಗ್ ಸ್ಟೇಟ್ಮೆಂಟ್ ಆಗೋಗುತ್ತಲ್ಲ.
ರಾಂಗ್ ಸ್ಟೇಟ್ಮೆಂಟ್ ಏನಿಲ್ಲ ಸಾಹೇಬ್ರೆ, ಜನ ಎಲ್ಲ ಸೇರಿ ಯಾವ ಕಡೆ ಇರ್ತಾರೋ ಜನದ ಪರ ನಾನು ಇರ್ತೀನಿ.
ಹಾ ಓಕೆ, ಜನದ ಹೌದು, ನೀವು ಜನಪ್ರತಿನಿಧಿ ಆಗಿದ್ದೀರಿ, ಜನ ಏನ್ ಹೇಳ್ತಾರೆ ಅದನ್ನೇ ಕೇಳ್ಬೇಕಲ್ಲ.
ಹೌದು, ಜನದ ಪರನೇ ನಾನು ನಿಂತ್ಕೊಳೋದು. ನನಗೆ ಯಾವ್ದು ಆತ್ಮ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ. ಆತ್ನಂತೂ ಪರ್ಸನಲ್ ಆಗಿ ನಮ್ಮನ್ನು ವೈಯಕ್ತಿಕವಾಗಿ ತಗೊಂತಾನೆ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನ ಏಕವಚನದಲ್ಲಿ ಮಾತಾಡ್ಸ್ತಾನೆ ಆತ್ನು. ಕಿಟ್ಕಿಟ್ದಾಗ ಮೆಸೇಜ್ಗಳು ಮಾಡಿದ್ದಾನೆ, ಕಿಟ್ಕಿಟ್ ಇದಾಕಿದ್ದಾನೆ. ನಾನು ಮಾನಕ ಇದ್ರ ಮೇಲೆ ನಾನು ಹಾಕಿ ಕೇಸ್ ಹಾಕಿಸ್ತಾ ಇದ್ದೀನಿ. ಆತ್ನಿಗೆ ಸ್ವಲ್ಪ ಬುದ್ಧಿ ಹೇಳಿ ಸಾಹೇಬ್ರೆ, ನೀವು ತಿಳಿದಿರೋರು ಹಿರಿಯರು, ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳ್ರಿ.
ಜೊತೆ ಜೊತೆಗೆ ಅದು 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 ಅದನ್ನ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಆನಂದ್ ಕೂಡ ಹೇಳ್ತಾ ಇದ್ರು, ಹನ್ನೆರಡು ಗಂಟೆಗೆಲ್ಲ ಕಾಲ್ ಮಾಡ್ತಾರಂತೆ. ಹೌದಾ? ಹನ್ನೆರಡು ಗಂಟೆಗೆಲ್ಲ ಕಾಲ್ ಮಾಡ್ತೀರಾ ತಾವು?
ಯಾರು ಯಾರು
ಅಂಬರೀಷ್ ಅನ್ನುವಂಥವ್ರು.
ಸರ್? ನಾನು ಫೋನಲ್ಲಿ ಕಾಲ್ ಲಿಸ್ಟ್ ತಗೊಳ್ರಿ.
ಹ್ಮ್
ಹನ್ನೆರಡು ಗಂಟೆಗೆ ಆತನ ಏನನ್ನ ಕಾಲ್ ಮಾಡಿದ್ರೆ ಈ ಕೂಡ್ಲೆ ನನ್ನ ಜೈಲಿಗೆ ಕಳ್ಸ್ರಿ.
ಹ್ಮ್
ನಾ ನಾನು ಕಾಲ್ ಮಾಡಿದ್ರೆ ಜೈಲಿಗೆ ಕಳ್ಸಿಲ್ಲ ಅಂದ್ರೆ ಆತ್ಮ ಕಳ್ಸ್ತೀರಾ ಜೈಲಿಗೆ ನೀವು?
ಭಾನುವಾರದ ಭಾನುವಾರದ ಮುಕ್ತವಾದಂತಹ ವೇದಿಕೆ ಚರ್ಚೆನಲ್ಲಿ ಈ ಎಲ್ಲವೂ ಚರ್ಚೆ ಆಗ್ತದೆ. ಯಾರು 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 ಸತ್ಯವಂತರು ಅನ್ನುವಂತಹ ಪ್ರಶ್ನೆ ಕೂಡ ಎದ್ದಿದೆ. ಯಾರು ಸತ್ಯವಂತರು ಅಂತ ಸಮಾಜದ ಮುಂದೆ ಗೊತ್ತಾಗ್ಬಿಡ್ಲಿ.
ಹೌದು ಹೌದು ಸರ್, ಹೌದು ಹೌದು. ಸ್ಪಾಟ್ ಅಲ್ಲಿ ಸ್ಪಾಟ್ ಅಲ್ಲೇ ಚರ್ಚೆ ಆಗಲಿ sir.
Yes, great great, thank you so much Ambareesh, ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. ಶಾಲೆಯೋ ದೇವಸ್ಥಾನವೋ ಜನರಿಗೆ ಏನು ಬೇಕು ಅಂತ ಹೇಳಿದ್ರೆ, ನನ್ನ ಅನಿಸಿಕೆ, ನನ್ನ ಮೂಗಿನ ನೇರ ಕೇಳೋದಾದ್ರೆ ಶಾಲೆನೂ ಮುಖ್ಯ, ದೇವಸ್ಥಾನನೂ ಮುಖ್ಯ.
ಹ್ಮ್ ಹ್ಮ್
ಆದ್ರೆ ಅಲ್ಲೊಂದು ಆಂಗ್ಲ ಮಾಧ್ಯಮ ಶಾಲೆ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ ಯಾಕೆ ನೀವು ಸ್ವಲ್ಪ ಯೋಚನೆ ಮಾಡಬಾರ್ದು ಅನ್ನೋದು ಮಾತ್ರನೇ ನನ್ನ ನನ್ನದೊಂದು ಸಜೆಷನ್ ಅಷ್ಟೇ.
ಹ್ಮ್
We will see.
Sir, ನನ್ನ ಯೋಚನೆ ಏನಿಲ್ಲ ಸರ್. ಸರ್
ಭಾನುವಾರ ಇದ್ರ ಬಗ್ಗೆ ಚರ್ಚೆ ಮಾಡೋಣ,
ಹಾ ಬನ್ನಿ ಸರ್, ಆಯ್ತು ಚರ್ಚೆಗೆ.
ಇದ್ರ ಬಗ್ಗೆ ಚರ್ಚೆ ಮಾಡೋಣ
ಹಾ ಆಮೇಲೆ ಸರ್ ಇನ್ನೊಂದು ಸರ್, ಇನ್ನೂ ಒಂದು ಮಾತು ಹೇಳ್ತೀನಿ ನಿಮ್ಗೆ
ಕಂಪ್ಲೀಟ್ ಲೈವ್ ನಲ್ಲಿ. ಪ್ಲೀಸ್
ಸರ್.
ಹೇಳಿ.
ಆಂಗ್ಲ ಮಾಧ್ಯಮ ಶಾಲೆ ಕಟ್ಟೋದಕ್ಕ ನೂರಕ್ಕೆ ನೂರು ಪರ್ಸೆಂಟ್ ಓಕೆ, ನನಗೆ ಖುಷಿ ಇದೆ, ಸಂತೋಷ ಇದೆ.
ಹ್ಮ್
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ಟಿದಾಗೆ ಆಂಗ್ಲ ಮಾಧ್ಯಮ ಶಾಲೆ ಕಟ್ಟಾಕ್ ಬಂತ ನಿಮ್ಗೆ, ಅದಕ್ಕಿಂತ ಯಾಕೆ ನೀವು ಕಟ್ಟಿಲ್ಲ?
ಈ ಈ ಪ್ರಶ್ನೆಯನ್ನ ತಾವೇ ಖುದ್ದು ಕೇಳುವಂತಹ ಅವಕಾಶ ಸಿಗುತ್ತೆ ಭಾನುವಾರ, ಕೇಳಬಹುದು.
ಹಾ ಅದನ್ನ ರೆಡಿ ಮಾಡ್ರಿ, ಆ ವೇದಿಕೆಯನ್ನು ರೆಡಿ ಮಾಡಿ ಸಾಹೇಬ್ರೆ.
Yes sir, thank you thank you thank you so much thank you so much.
Okay okay, thank you, thank you so much.
Yes, ನೋಡೋದಲ್ಲ ವೀಕ್ಷಕರ, ಅಂಬರೀಷ್ ಅವರು ಗ್ರಾಮ ಪಂಚಾಯಿತಿ ಸದಸ್ಯರು. ಇಷ್ಟೊತ್ತು ನಾವು ಹೇಳ್ತಾ ಇದ್ವು, ದಾಷ್ಟ್ಯತೆಯನ್ನ ಮೆರೆದ್ರು, ಅವರು ಆ ವೇದಿಕೆ ನಿರ್ಮಾಣ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾನು ಏನ್ ಹೇಳಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಂಬರೀಷ್ ಎನ್ನುವಂತಹ ಗ್ರಾಮ ಪಂಚಾಯಿತಿ ಸದಸ್ಯರು ಶಾಲೆಯನ್ನ ಕಟ್ಲಿಕ್ಕೆ ಸಮಸ್ಯೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಚರ್ಚೆ ನಡೀತಾ ಇತ್ತು. ಆದ್ರೆ ಅದೇ ಅಂಬರೀಷ್ ಲೈವಿಗೆ ಬಂದು ಹೇಳ್ತಾರೆ, ಭಾನುವಾರ ಚರ್ಚೆ ಮಾಡೋಣ ಬನ್ನಿ ಓಪನ್ ಆಗಿ, ಜನಸಾಮಾನ್ಯರು ಏನ್ ನಿರ್ಧಾರ. ಓವರ್ ಟು the Anekal. ಆನೇಕಲ್ನಲ್ಲಿ ಇದೇ ಭಾನುವಾರ ಆನೇಕಲ್ನಲ್ಲಿ ಆನೇಕಲ್ನಲ್ಲಿ ಇದೇ ಭಾನುವಾರ ನಿಮಗೋಸ್ಕರ ಈಡನ್ಸ್ ನ್ಯೂಸ್ ನಿಮ್ಮ ಮನೆ ಬಾಗಿಲಿಗೆ ಬರ್ತದೆ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಶಾಲೆ ಬೇಕೋ ದೇವಸ್ಥಾನ ಬೇಕೋ? ಇದಾಗಿತ್ತು ಇವತ್ತಿನ ವಿಶೇಷ ಅಂಧ ದರ್ಬಾರ್ ಗೂಂಡಾ ಗ್ಯಾಂಗ್.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.